ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಗೀತಾಕಾಗೆ ಒಂದು ಸಖತ್ ಎವಿಡೆನ್ಸ್ ಸಿಗ್ತಾ ಇದೆ. ಆ ಕಡೆ ಶೇಖರ್ ಅವರು ಆ ಮಹೇಶ್ ಕುಮಟಾನ ಲಾಕ್ ಮಾಡೋಕೆ ಮುಂದಾಗ್ತಿದ್ದಾರೆ. ಆ ಕಡೆ ಕಿರಣ್ಗೆ ಮಹೇಶ್ ಕುಮಟಾ ಇಂದ ಬಿಗ್ ಶೋ. ಈ ಕಡೆ ವಿಜಯ್ಗೆ ಅನುಮಾನ ಬಂದಿದೆ. ಈ ಕಡೆ ಪೊಲೀಸ್ ಅವರು ಕಾಣ್ದಾಗೆ ಏನೇನು ಮಾಡಬೇಕೋ ಎಲ್ಲವನ್ನ ಕೂಡ ಮಾಡ್ತಿದ್ದಾರೆ. ಹಾಗಿದ್ರೆ ಆಗಿದ್ದೇನು, ಆಗ್ತಿರೋದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾನುಮತಿ ಸತ್ತ ನಂತರ ಕೂಡ ವಿಜಿ ಮನೇಲಿ ನೆಮ್ಮದಿ ಇಲ್ಲ. ಸಾಯ್ಬೇಕಾದ್ರೂ ಕೂಡ ಎಲ್ಲರೂ ಕೂಡ ಒಳ್ಳೆಯವರಾಗಿ ಸಾಯ್ತಾರೆ, ಒಂದು ಒಳ್ಳೆ ಕೆಲಸ ಮಾಡಿ ಸಾಯ್ತಾರೆ. ಬದುಕಿದ್ದಾಗಲೂ ಯಾವ ರೀತಿ ದ್ವೇಷ ಮಾಡಿದ್ರು ಹಾಗೆ ಸತ್ತ ಮೇಲೂ ಕೂಡ ವಿಜಿನ ಜೈಲಿಗೆ ಕಳಿಸಿ ಇಡೀ ಮನೇನ ಸಮಾಧಿ ಮಾಡಿ ಭಾನುಮತಿ ಸತ್ತಿದ್ದಾರೆ ಅಂತ ಮನೆಯವರೆಲ್ಲರೂ ತುಂಬಾ ನೊಂದ್ಕೋತಿದ್ದಾರೆ, ಕೋಪ ಮಾಡ್ಕೋತಿದ್ದಾರೆ. ಆದರೆ ಇಲ್ಲಿ ಗೀತಾಗ ಮಾತ್ರ ಏನದು, ನನ್ನ ಗಂಡನ್ನ ಬಿಡುಗಡೆಗೊಳ್ಸೋಕ್ಕೆ ಏನು ಮಾಡ್ಬೋದು ಅನ್ನೋ ಆಲೋಚನೆಯಲ್ಲಿದ್ದಾಳೆ. ಆಗ ಅವಳಿಗೆ ಅನಿಸೋದು ಟೈಮಿಂಗ್ಸ್, ಭಾನುಮತಿ ವಿಜು ಟೈಮಿಂಗ್ಸ್, ವಿಜಿ ದೇವಸ್ಥಾನದಲ್ಲಿಟ್ಟ ಟೈಮಿಂಗ್ಸ್, CCTV footages ಇದು ಎಲ್ಲವೂ ಕೂಡ ಸಿಕ್ಕಿದ್ರೆ ಖಂಡಿತ ಕೂಡ ವಿಜಿ ಹೊರಗಡೆ ಬರೋ ಚಾನ್ಸಸ್ ತುಂಬ ಇದೆ ಅಂತ. ಆದರೆ ಸುಧಾರಾಣಿ ಅವರಂತೂ ಭಾನುಮತಿ ಎವಿಡೆನ್ಸ್ ತುಂಬ ಸ್ಟ್ರಾಂಗ್ ಆಗಿದೆ, ಅವಳ ಹೇಳಿಕೆನೇ ತುಂಬ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳುತ್ತೆ. ಹಾಗಾಗಿ ನಾವು ಏನೇ ಮಾಡಿದ್ರೂ ಕೂಡ ಸಿಗೋದು ಬೇಲು ತುಂಬಾ ಕಷ್ಟ ಅಂತ ಹೇಳ್ತಿದ್ದಾರೆ ಸುಧಾರಾಣಿಯವರು. ಇದೇ ಬೇಜಾರಲ್ಲಿ ಗೀತಾ ವಿಜಿನ ಭೇಟಿ ಮಾಡೋಕೆ ಹೋಗ್ತಾಳೆ. ಆಲ್ರೆಡಿ ವಿಜಿ ಮೇಲೆ ಸುಪಾರಿ ಕಿಲ್ಲರ್ಸ್ ಅಟ್ಯಾಕ್ ಮಾಡಿರ್ತಾರೆ. ಈ ಕಡೆ ಕಿರಣ್ಣ ಮಹೇಶ್ ಕುಮಟಾ ಭೇಟಿ ಮಾಡ್ತಾರೆ. ನೋಡು, ದುಡ್ಡು ಕೊಡು, ನನಗೆ ದುಡ್ಡಿನ ಅವಶ್ಯಕತೆ ಇದೆ, ಯಾಕಂದರೆ ಜೈಲಲ್ಲೂ ಕೂಡ ಸುಪಾರಿ ಕೊಟ್ಟಿದ್ದೀವಿ, ಆಲ್ರೆಡಿ ಹಾಸ್ಪಿಟಲಲ್ಲಿ ನಿಮ್ಮ ಅಮ್ಮನ ಮುಗಿಸ್ದವರು ದುಡ್ಡು ಕೇಳ್ತಿದ್ದಾರೆ, ನನ್ನ ಹತ್ರ ಕೂಡ ದುಡ್ಡು ಶಾರ್ಟೇಜ್ ಇದೆ, ದುಡ್ಡು ಕೊಡು ಅಂತ ಕೇಳ್ತಿದ್ರೆ ಹೇಳದ್ನಲ್ವ, ಎಲ್ಲ ಕೂಡ ಒಟ್ಟಿಗೆ ಕೊಡ್ತೀನಿ ಅಂದಿದ್ದಾಗ ನನಗೆ ದುಡ್ಡು ಬೇಕೇ ಬೇಕಾಗತ್ತೆ, ಇಲ್ಲ ಅಂದರೆ ಅವ್ರು ನನ್ನನ್ನು ಇಟ್ಕೋತಾರೆ ಅಂದಾಗ ಸರಿ ಆಯಿತು, ಏನೋ ಅರೇಂಜ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಬಟ್ ವಿಜಿದ್ ಏನಾಯಿತು ಅಂದರೆ ಇನ್ನೇನೋ ಮುಗಿಸ್ಬಿಡ್ತಾ ಇದ್ರು, ಸುಪಾರಿ ಕೊಟ್ಟು ಬಂದಿದೆ, ಆದರೆ ಪೊಲೀಸರು ಅಷ್ಟರಲ್ಲಿ ತಡೆದು ಬಿಟ್ರು ಅಂತ ಹೇಳ್ತಾರೆ. ಈ ಕಡೆ ಕಿರಣ್ ಮನೆಯಿಂದ ಹೋಗ್ತಿದ್ದಾಗೆ ಅವನನ್ನು ಫಾಲೋ ಮಾಡಿಕೊಂಡು ಶೇಖರ್ ಅವ್ರು ಕೂಡ ಬಂದಿದ್ರು. ಹಾಗಾಗಿ ಕಿರಣ್ ಮಹೇಶ್ ಅವ್ರ ಜೊತೆ ಮಾತಾಡ್ತಿರೋದನ್ನ ನೋಡಿ ಏನೋ ಡೀಪಾಗಿ ಮಾತಾಡ್ತಿದ್ದಾರೆ, ಏನೋ ಪ್ಲ್ಯಾನ್ ಮಾಡ್ತಿರೋ ಹಾಗೆ ಅನ್ನಿಸ್ತದೆ ಅವ್ರಿಗೆ ಅಂತ ಅನಿಸುತ್ತೆ. ಜೊತೆಗೆ ಕಿರಣ್ ಇನ್ನು ಮುಂದೆ ಫೋನಲ್ಲಷ್ಟೇ ಕಾಂಟ್ಯಾಕ್ಟಲ್ಲಿ ಇರೋಣ, ಈ ರೀತಿ ಭೇಟಿ ಮಾಡಿದ್ರೆ ಸಿಕ್ಕಾಕೊಳ್ಳೋ ಚಾನ್ಸಸ್ ತುಂಬ ಇದೆ ಅಂತ ಹೇಳ್ತಾನೆ. ನಂತರ ಈ ಕಡೆ ಮಹೇಶ್ ಬೈಕಲ್ಲಿ ಹೋಗ್ತಿದ್ರೆ ಅವ್ರನ್ನ ಫಾಲೋ ಮಾಡಿಕೊಂಡು ಶೇಖರ್ ಅವ್ರು ಕೂಡ ಹೋಗ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಮಹೇಶ್ಗೆ ಗೊತ್ತಾಗ್ಬಿಡತ್ತೆ, ಈ ಕಡೆ ನನ್ನ ವ್ಯಕ್ತಿ ಫಾಲೋ ಮಾಡ್ಕೊಂಡು ಬರ್ತಿದ್ದಾರೆ ಅಂತ. ಹಾಗಾಗಿ ಅವ್ರನ್ನ ಕಣ್ ತಪ್ಪಿಸಿ ಎಸ್ಕೇಪ್ ಆಗೇ ಬಿಡ್ತಾರೆ. ನಂತರ ಗೀತಾ ಜೈಲ್ಗೆ ಹೋಗಿದ್ದಾಳೆ, ಪೊಲೀಸವ್ರ ಜೊತೆ ಮಾತಾಡ್ತಿದ್ದಾಳೆ. ಈ ಕಡೆ ಪೊಲೀಸ್ ಅವರಂತೂ ಭಾನುಮತಿ ಬದುಕಿದ್ದು ಸತ್ಯ ಹೇಳಿದರೆ ಖಂಡಿತ ವಿಜಿ ಬಿಡುಗಡೆ ಆಗ್ತಿತ್ತು. ಅವರ ಹೇಳಿಕೆ ಇದೆ, ಅದನ್ನು ನಾವು ಇನ್ನೂ ಕೂಡ ಏನು ಕೊಟ್ಟಿರ್ತಾರೆ ಅದನ್ನೇ ಕೊಟ್ಟಿರ್ತಾರಲ್ವ, ನಾವು ಕೂಡ ಯಾರಿಗೂ ಗೊತ್ತಾಗ್ದಾಗೆ ಅನ್ಅಫಿಷಿಯಲ್ ಆಗಿ ಏನೇನು ಮಾಡಬೇಕು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ. ಹಾಗಾದರೆ ವಿಜಿ ಹಾಸ್ಪಿಟಲ್ಲಿ ಸಾರಿ, ವಿಜಯ್ ದೇವಸ್ಥಾನದಲ್ಲಿ ಇರೋ ಫುಟೇಜಸ್ನ ಚೆಕ್ ಮಾಡಿದ್ರೆ, ಇಲ್ಲಿ ವಿಡಿಯೋ ಕಳಿಸಿರೋದನ್ನ ಚೆಕ್ ಮಾಡಿದ್ರೆ ಆಗ ಟೈಮಿಂಗ್ಸ್ ಮ್ಯಾಚಪ್ ಆಗಲ್ಲ. ಜೊತೆಗೆ ವಿಜಿ ಫೋನ್ ಬಂದಿರೋದನ್ನ ಟ್ರ್ಯಾಪ್ ಮಾಡಿದ್ರೆ ಹಾಗಾದ್ರೂ ಗೊತ್ತಾಗುತ್ತಲ್ವ? ಟ್ರ್ಯಾಕ್ ಮಾಡಿದಾಗ ವಿಜಿ ಫೋನನ್ನು, ವಿಜಿ ಆ ಮನೇಲಿ ಇರಲಿಲ್ಲ ಆ ಟೈಮಿಂಗ್ಸ್ ಎಲ್ಲ ಅಂತ ಆ ಮುಖಾಂತರ ನಾವು ಹಿಡ್ಬೋದಲ್ವಾ ಅಂದಾಗ, ಭಾನುಮತಿ ಎವಿಡೆನ್ಸ್ ಇದು ಎಲ್ಲದಕ್ಕಿಂತ ಸ್ಟ್ರಾಂಗ್ ಆಗಿರೋದ್ರಿಂದ ನಾವು ಏನೂ ಕೂಡ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ ಅಂತ ಹೇಳ್ತಿದ್ರೆ, ಈ ಕಡೆ ಭಾನುಮತಿ ಅವ್ರ ಫೋನ್ ನಮಗೆ ಸಿಕ್ಕೇ ಇಲ್ಲ ಅಂತಾರೆ. ಏನು ಮಾತಾಡ್ತಿದ್ರ ನೀವು ಅಂದಾಗ, ಹೌದು, ನಾವು ಸೀಸ್ ಮಾಡಿದ್ದು ಅವತ್ತು ವಿಜಯ್ ಕೈಲಿರೋ ಚಾಕು ಮಾತ್ರ, ನಮಗೆ ಭಾನುಮತಿ ಫೋನ್ ಸಿಕ್ಕೇ ಇಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾದರೆ ಫೋನ್ ಎಲ್ಲಿ ಹೋಗಿರ್ಬೋದು ಅಂತ ಯೋಚನೆ ಮಾಡ್ತಾಳೆ ಗೀತಾ. ಜೊತೆಗೆ ಗೀತಾ ಅಲ್ಲಿಂದ ಹೋಗ್ತದಂತ, ನೀವು ಏನೇ ಮಾಡಿದ್ರು ಕೂಡ ವಿಜಯ್ನ ಈ ಕೇಸಿಂದ ಹೊರಗಡೆ ತರೋದು ತುಂಬಾ ಕಷ್ಟ, ಯಾಕಂದರೆ ಭಾನುಮತಿ ಎವಿಡೆನ್ಸ್ ತುಂಬಾ ಸ್ಟ್ರಾಂಗ್ ಆಗಿದೆ ಅಂತ ಅನ್ಕೋತಿದ್ದಾರೆ. ನಂತರ ವಿಜಿನ ಭೇಟಿ ಮಾಡಿದ ಗೀತಾ, ಏನು ಯೋಚನೆ ಮಾಡಬೇಡ ವಿಜಿ, ನಿನ್ನನ್ನು ಆಲ್ರೆಡಿ ನಾವು ಕರ್ಕೊಂಡು ಬರೋಕೆ ಎಲ್ಲ ರೀತಿ ಬೇಲ್ನ ಟ್ರೈ ಮಾಡ್ತಾ ಇದ್ದೀವಿ ಬೇಲ್ಗೆ ಅಂತ ಹೇಳಿದ್ರೆ, ಸುಮ್ಮನೆ ವಿನಾಕಾರಣ ಈ ರೀತಿ ಎಲ್ಲ ಮಾತಾಡಬೇಡ ಗೀತಾ, ನಂಗೆ ಅರ್ಥ ಆಗುತ್ತೆ ಹೊರಗಡೆ ಏನಾಗ್ತದೆ ಅಂತ, ನನಗೆ ಯಾವ ಬೇಲ್ ಕೂಡ ಸಿಗೋದಿಲ್ಲ. ಭಾನುಮತಿ ಅಮ್ಮ ಬದುಕಿದ್ರೆ ಹೇಳಿಕೆ ಕೊಟ್ಟಿದ್ರೆ ನೋಡ್ಬೋದಿತ್ತು, ಆದ್ರೆ ಭಾನುಮತಿ ಅಮ್ಮ ಯಾಕೆ ರೀತಿ ಮಾಡಿದ್ರು, ಅಲ್ಲಿ ಏನಾಯಿತು ಯಾವುದಂತೂ ಕೂಡ ಗೊತ್ತಿಲ್ಲ. ಆದರೆ ನನಗೆ ಬೇಲಂತೂ ಸಿಗಲ್ಲ ಅಂತ ತುಂಬ ಚೆನ್ನಾಗಿ ಗೊತ್ತದೆ, ಸಿಕ್ಕಿದ್ರು ಕಂಡೀಷನಲ್ ಬೇಲ್ ಸಿಗುತ್ತೆ ಅಂತ ಗೊತ್ತು ಅಂತ ಹೇಳ್ತಿದ್ದಾರೆ ವಿಜಯ್. ಈ ಕಡೆ ಗೀತಾ ತುಂಬ ಸಿಪ್ಪೆ ಆಗ್ತಾಳೆ. ಜೊತೆಗೆ ಯಾಕೆ ಗೀತಾ ತುಂಬ ಸಿಪ್ಪೆ ಆಗಿದೆಯಾ ಅಂದಾಗ, ಅದು ಹಾಗಲ್ಲ ವಿಜಯ್, ಭಾನುಮತಿನ ಆ ರೀತಿ ಕೊಲ್ಲೋಕೆ ಟ್ರೈ ಮಾಡಿದ್ದು ಯಾರು ಅಂತದ್ದಾಗೆ ಯಾರಿರ್ಬೋದು ಭಾನುಮತಿ ಅಮ್ಮನ ಆ ಸ್ಥಿತಿ ತಂದಿದ್ದು ಅಂತ ವಿಜಯ್ ಕೇಳ್ತಿದ್ದಾನೆ. ಬಟ್ ಗೀತಾ ಸತ್ಯ ಗೊತ್ತಿದ್ರು ಕೂಡ ಆ ವಿಷಯನ ಹೇಳೋಕೆ ಹೋಗೋದಿಲ್ಲ. ನೀನೇನು ಯೋಚನೆ ಮಾಡಬೇಡ ವಿಜಯ್, ನಿನ್ನನ್ನು ಇಲ್ಲಿಂದ ಬಿಡುಗಡೆ ಮಾಡ್ಕೊಂಡು ಹೋಗೋದು ನನ್ನ ಜವಾಬ್ದಾರಿ, ಖಂಡಿತ ನಿನ್ನನ್ನು ಇಲ್ಲಿಂದ ಕರ್ಕೊಂಡು ಹೋಗೇ ಹೋಗ್ತೀನಿ ಅಂದಾಗ, ಏನು ಕರ್ಕೊಂಡು ಹೋಗ್ತೀಯಾ? ಇಲ್ಲೂ ಕೂಡ ಸುಪಾರಿ ಕಿಲ್ಲರ್ಸ್ಗೆ ಸುಪಾರಿ ಕೊಟ್ಟು ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು ಅಂತಿದ್ದಾಗ, ಅವ್ರು ಯಾಕೆ ಮಾಡಿದ್ರು ಅಂದಾಗ, ಅವ್ರಿಗೆ ನಾನು ಯಾರು ಅಂತ ಗೊತ್ತಿಲ್ಲ, ನನಗೆ ಅವ್ರು ಯಾರು ಅಂತ ಗೊತ್ತಿಲ್ಲ, ಆದರೆ ಅವ್ರು ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು, ಅದರರ್ಥ ಯಾರೋ ಹೊರಗಡೆಯಿಂದ ನನ್ನ ಮೇಲೆ ಅಟ್ಯಾಕ್ ಮಾಡಿಸಿದ್ದಾರೆ ಅಂತ ಹೇಳ್ತಿದ್ರೆ ಈ ಕಡೆ ಗೀತಾಗೆ ಪ್ಯಾನಿಕ್ ಆಗುತ್ತೆ. ಖಂಡಿತ ಮನೆಗೆ ಬರ್ತಾಳೆ. ಈ ಕಡೆ ಮನೇಲಿ ಶೇಖರ್ ಅವರಂತೂ ಸುಧಾರಾಣಿಯ ಹಾಗೆ ಚಂದ್ರಿಕಾ ಅವ್ರಿಗೆ ನಾನು ಅವ್ರನ್ನ ಫಾಲೋ ಮಾಡ್ಕೊಂಡು ಹೋದೆ, ಏನೋ ಡೀಪಾಗಿ ಆಲೋಚನೆ ಮಾಡ್ತಿದ್ರು, ಪಕ್ಕ ಪ್ಲ್ಯಾನ್ ಮಾಡ್ತಿದ್ದಾರೆ. ಆ ಮಹೇಶ್ ಅನ್ನೋನು ಫಾಲೋ ಮಾಡಿದೆ, ಎಸ್ಕೇಪ್ ಆಗ್ಬಿಟ್ಟ, ಸಿಕ್ಕಿದ್ರೆ ಖಂಡಿತ ಅವನಿಂದ ಬಾಯ್ ಬಿಡಿಸ್ತದೆ ಅಂತ. ಜೊತೆಗೆ ಈ ಕಡೆ ಸುಧಾರಾಣಿ ಅವರಂತೂ ಅವಳ ಹೇಳಿಕೆ ಸ್ಟ್ರಾಂಗ್ ಆಗಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅವನು ಎಂಥ ಪಾಪಿ, ಅಮ್ಮನ್ನೇ ಕೊಂದಿದ್ದಾನೆ, ಆದರೆ ನಮ್ಮ ಹತ್ರ ಯಾವುದೇ ಎವಿಡೆನ್ಸ್ ಕೂಡ ಇಲ್ಲ ಅಂತ ಅನ್ಕೋತಿದ್ದಾರೆ. ನಂತರ ಗೀತಾ ಮನೆಗೆ ಬರ್ತಾಳೆ. ಆ ಕಡೆ ಕಿರಣ್ನ ಮತ್ತೆ ಮಹೇಶ್ ಭೇಟಿ ಮಾಡ್ತಾನೆ. ಭೇಟಿ ಮಾಡ್ತಿದ್ದಾಗ ಈ ರೀತಿ ಫಾಲೋ ಮಾಡ್ತಿದ್ರು ಅನ್ನೋ ಎಲ್ಲ ವಿಷಯ ಗೊತ್ತಾಗುತ್ತೆ. ನೀನು ಮೊದಲು ಆ ನಿಮ್ಮಮ್ಮನ ಫೋನ್ ಎಲ್ಲಿದೆ ಅದನ್ನು ಹುಡುಕ್ಬೇಕು, ಏನಾದರೂ ಫೋನ್ ಸಿಕ್ಕಿದ್ರೆ ಒಂದು ಸ್ಟ್ರಾಂಗ್ ಎವಿಡೆನ್ಸ್ ಸಿಗುತ್ತೆ, ಆಮೇಲೆ ವಿಜಿ ಹೊರಗಡೆ ಬಂದು ನೀನು ನಾನು ಲಾಕ್ ಆಗ್ತೀವಿ ಅಂತ ಮೊದಲು ಫೋನ್ನ ಹುಡುಕ್ಬೇಕು ಅಂತ ಅವನು ಕೂಡ ಮನೆಗೆ ಬರ್ತಿದ್ರೆ ಈ ಕಡೆ ಗೀತಾ ಆಲ್ರೆಡಿ ಬಂದು ಫೋನನ್ನು ನೋಡ್ತಾಳೆ. ಯಾವುದೇ ರೀತಿ ಸುಳಿವು ಕೂಡ ಸಿಗೋದಿಲ್ಲ. ಫೋನ್ ಮಾಡಿರೋ ವಿಡಿಯೋನ ತನ್ನ ಫೋನಲ್ಲಿ ನೋಡ್ತಾಳೆ. ಯಾವುದೇ ಸುಳಿವು ಸಿಗದೇ ಇದ್ದಾಗ ಅವಳು ಆ ಫೋನ್ ಎಲ್ಲಿದೆ ಅಂತ ಹೋಗಿ ಹುಡ್ಕೊಂಡು ಹೋಗ್ತಾಳೆ. ಎಲ್ಲ ಕಡೆ ಹುಡುಕಿದ್ರು ಸಿಗೋದಿಲ್ಲ. ಆ ನಂತರ ಒಂದು ಟೇಬಲ್ ಸಿಕ್ತಿದ್ದಾಗೆ ಫೋನ್ನ ಗೀತಾಗೆ ಖುಷಿ ಆಗ್ತದೆ, ಫೈನಲಿ ಫೋನ್ ಸಿಕ್ತು ಅಂತ. ಈ ಕಡೆ ಗೀತಾ ಕೈಗೆ ಫೋನ್ ತಲುಪದ. ಕಿರಣ್ ಮನೆಗೆ ಬಂದಿದ್ದಾನೆ, ಅವನ ಕೈಗೆ ಫೋನ್ ಸಿಗೋ ಚಾನ್ಸಸ್ಸೇ ಇಲ್ಲ. ಫೈನಲಿ ಆ ವಿಡಿಯೋಯಿಂದ ಏನಾದರೂ ಸುಳ್ಳು ಸಿಗ್ಬೋದಾ ಅಂತ ಹೇಳಿ ಗೀತಾನು ಯೋಚನೆ ಮಾಡ್ತಿದ್ದಾಳೆ. ಹಾಗಾದ್ರೆ ನಿಜವಾಗ್ಲೂ ಭಾನುಮತಿ ಸತ್ತಿದ್ದು ಸುಳ್ಳ ಅಥವಾ ನಿಜಾನ? ಮುಂದಿನ ಸಖತ್ ಸಂಚಿಕೆಗಳನ್ನು ವಾಚ್ ಮಾಡಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.